ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಒಂದು ರಾತ್ರಿ ಯುವತಿಯೊಬ್ಬಳು ನನ್ನ ಬಳಿ ಬಂದು ಹೇಳಿದಳು, ನಾನು ಸೇವೆ ಮಾಡಬೇಕೆಂದು ಬಯಸುತ್ತೇನೆ. ಆಕೆಗೆ ಹೇಳಿದೆ, ನಾನು ಎನ್ನುವುದನ್ನು ತೊರೆದಲ್ಲಿ ಸೇವೆಯು ತಾನೇ ತಾನಾಗಿ ಬಂದು ಬಿಡುವುದು. ಅಹಂಕಾರ ಒಂದನ್ನು ಬಿಟ್ಟರೆ ಜೀವನದಲ್ಲಿ ಸೇವೆ ಮಾಡಲು ಇನ್ನಾವ ಅಡ್ಡಿ ತಾನೇ ಇರುವುದು? ಅಹಂಕಾರವು ಸೇವೆಯನ್ನು ಬೇಡುತ್ತದೆ. ವಸ್ತುಶಃ ಅದು ಎಲ್ಲವನ್ನೂ ಬೇಡುತ್ತದೆ, ಆದರೆ ಏನನ್ನು ತೊಡುವುದಿಲ್ಲ. ಅದು ದಾನ ಮಾಡಲು ಅಸಮರ್ಥ. ಅದರ ಸಾಮರ್ಥ್ಯವು ದಾನ ಮಾಡುವುದರಲ್ಲಿ ಇಲ್ಲ. ಅಹಂಕಾರವು ಯಾವಾಗಲೂ ಭಿಕಾರಿಯೇ. ಆದುದರಿಂದಲೇ ಅಹಂಕಾರಿಯ ದೀನ ದರಿದ್ರತೆಯನ್ನು ಬೇರೆ ಯಾವ ರೀತಿಯಲ್ಲೂ ಕಾಣುವುದು ಅಸಾಧ್ಯ. ಯಾರು ಸಾಮ್ರಾಟನೋ ಆತನು ಮಾತ್ರ ಸೇವೆಯನ್ನು ಮಾಡಲು ಸಾಧ್ಯ. ಯಾರ ಬಳಿಯಲ್ಲಿ ಏನೂ ಇಲ್ಲವೋ ಆತನು ಯಾರಿಗಾದರೂ ಏನನ್ನಾದರೂ ಕೊಡಲು ಸಾಧ್ಯವೇನು? ಕೊಡುವುದಕ್ಕೆ ಮೊದಲು ತನ್ನಲ್ಲಿ ಇರಬೇಕಾದುದು ಅವಶ್ಯಕವಲ್ಲವೇ? ಸೇವೆ ಎಂದರೇನು? ಪ್ರೇಮವೇ ಸೇವೆಯಲ್ಲವೇನು? ಯಾರಲ್ಲಿ ನಾನು ಎನ್ನುವುದು ಶೂನ್ಯವಾಗಿರುವುದೋ ಅವರ ಚೇತನದಲ್ಲಿ ಮಾತ್ರ ಪ್ರೇಮ ಜನಿಸಲು ಸಾಧ್ಯ. ನಾನು ಎಂಬುದರ ಮೃತ್ಯುವಿನಲ್ಲಿಯೇ ಪ್ರೇಮದ ಜನ್ಮ ಮತ್ತು ಜೀವನವಿರುವುದು. ಪ್ರೇಮದ ಬೀಜವು ನಾನು ಎಂಬುದರಿಂದ ಮುಚ್ಚಲ್ಪಟ್ಟಿದೆ. ನಾನು ಎನ್ನುವುದು ಎಲ್ಲಿ ತುಂಬಿದೆಯೋ ಅಂತಹವರು ಪ್ರೇಮದಿಂದ ದೂರವಾಗಿರುತ್ತಾರೆ. ನಾನು ಎನ್ನುವುದು ಶೋಷಣೆಯ ಕೇಂದ್ರ. ಅದರ ಸೇವೆಯೂ ಸಹ ಶೋಷಣೆಯೇ. ಅದರಿಂದಲೇ ಅದು ಇನ್ನೂ ಗಾಢವಾಗಿ ಪುಷ್ಟಿಯಾಗುತ್ತಾ ಹೋಗುವುದು. ಸೇವಕನ ಡಂಭವು ಮನುಷ್ಯರಿಗೆ ಪರಿಚಯವಿಲ್ಲವೇನು? ಶೋಷಣೆ ಮಾಡುವವನಲ್ಲಿಯೂ ಸಹ ಡಂಭತನದ ಶೋಷಣೆಯೇ ಎದ್ದು ಕಾಣುತ್ತದೆ.
ಇಬ್ಬರು ಮಿತ್ರರು ಚಿತ್ರಕಲೆಯನ್ನು ಕಲಿಯಲು ಗುರುವಿನ ಬಳಿಗೆ ಹೋಗುವರು. ಇವರಿಬ್ಬರು ಕಡುಬಡವರು. ರೊಟ್ಟಿಯೂ ಸಹ ಅವರಲ್ಲಿ ಇರಲಿಲ್ಲ. ಅವರಿಬ್ಬರು ಹೀಗೆ ನಿರ್ಧರಿಸಿದರು. ಒಬ್ಬನು ಯಾವುದಾದರೂ ಕಲೆಯನ್ನು ಅಭ್ಯಾಸ ಮಾಡುವುದು, ಇನ್ನೊಬ್ಬನು ಕೆಲಸ ಮಾಡಿ ಇಬ್ಬರ ಜೀವನಕ್ಕಾಗುವಷ್ಟು ಸಂಪಾದಿಸುವುದು. ಮೊದಲನೆಯವನು ಚಿತ್ರಕಲೆಯನ್ನು ಕಲಿಯುವುದು, ಎರಡನೆಯವನು ಕೆಲಸ ಮಾಡುವುದು. ಒಬ್ಬನು ಗುರುವಿನ ಚರಣಗಳ ಬಳಿ ಕುಳಿತು ಚಿತ್ರಕಲೆಯನ್ನು ಕಲಿಯಲು ಆರಂಭಿಸಿದನು. ವರ್ಷಗಳು ಕಳೆದವು. ಕಠಿಣವಾದ ಸಾಧನೆ, ಸಮಯದ ಅರಿವೇ ಇರುತ್ತಿರಲಿಲ್ಲ. ತನ್ನೆಲ್ಲ ಶಕ್ತಿಯನ್ನು ಆ ಯುವಕನು ಒಟ್ಟುಗೂಡಿಸಿ ಸಾಧನೆಯಲ್ಲಿ ತೊಡಗಿದ್ದನು. ಮೆಲ್ಲ ಮೆಲ್ಲನೆ ಆತನ ಖ್ಯಾತಿಯು ಹರಡಿತು. ಕಲೆಯ ಜಗತ್ತಿನಲ್ಲಿ ಆತನ ಭಾಗ್ಯದ ಬಾಗಿಲು ತೆರೆಯಿತು. ಆತನ ಮಿತ್ರನು ಇವನಿಗಿಂತ ಕಠಿಣ ಸಾಧನೆಯಲ್ಲಿ ತೊಡಗಿದ್ದ. ಆತನು ಭೂಮಿಯನ್ನು ಅಗೆಯುತ್ತಿದ್ದನು, ಗುಡ್ಡಗಳನ್ನು ಸಮ ಮಾಡುತ್ತಿದ್ದನು, ಮರಗಳನ್ನು ಕಡಿಯುತ್ತಿದ್ದನು ಹಾಗೂ ಭಾರವನ್ನೂ ಹೊರುತ್ತಿದ್ದನು. ತಾನು ಚಿತ್ರಕಲೆಯನ್ನು ಕಲಿಯಬೇಕೆಂದು ಬಂದಿದ್ದೆನೆಂದು ಆತ ಮರೆತೇ ಬಿಟ್ಟಿದ್ದನು. ಯಾವಾಗ ಆತನ ಕಲಾಭ್ಯಾಸದ ಸರದಿಯು ಬಂದಿತು, ಆಗ ಗೊತ್ತಾಯಿತು ಆತನ ಕೈಗಳು ಬಹಳ ಒರಟಾಗಿತ್ತಲ್ಲದೆ ಸ್ವಲ್ಪ ವಿಕೃತವೂ ಆಗಿತ್ತು. ಇದರಿಂದ ಆತನು ಚಿತ್ರಕಲೆ ಕಲಿಯುವ ಸಾಧ್ಯತೆಯೇ ಇರಲಿಲ್ಲ. ಈ ದುರ್ಘಟನೆಯನ್ನು ನೋಡಿ ಮೊದಲ ಯುವಕನು ಅಳಲಾರಂಭಿಸಿದ. ಆದರೆ ಎರಡನೆಯವನು ಬಹಳ ಆನಂದಿತನಾಗಿಯೇ ಇದ್ದ. ಆತನು ಹೇಳಿದ, ನಿನ್ನ ಕೈಗಳು ಚಿತ್ರ ಬರೆದರೇನು, ನನ್ನ ಕೈಗಳು ಚಿತ್ರ ಬರೆದರೇನು, ಇದರಲ್ಲೇನು ವ್ಯತ್ಯಾಸ? ನಿನ್ನ ಕೈಗಳು ನನ್ನ ಕೈಗಳೇ ಅಲ್ಲವೇನು? ಮೊದಲ ಯುವಕನೇನೋ ಮಹಾನ್ ಚಿತ್ರಕಾರನಾದ. ಆದರೆ ಎರಡನೆಯವನ ಹೆಸರೂ ಸಹ ಯಾರಿಗೂ ಗೊತ್ತಿಲ್ಲ. ಯಾರು ತನ್ನ ಬೆವರು ರಕ್ತವನ್ನು ಹಾಕಿ ಇನ್ನೊಬ್ಬನನ್ನು ಚಿತ್ರಕಾರನನ್ನಾಗಿ ಮಾಡಿದ್ದನೋ ಆತನಾರೆಂಬುದೇ ಯಾರಿಗೂ ತಿಳಿದಿಲ್ಲ. ಆ ವ್ಯಕ್ತಿಯ ಅಜ್ಞಾತ ಸೇವೆಯು ಪ್ರೇಮದ ಒಂದು ಜ್ವಲಂತ ಪ್ರಮಾಣವಲ್ಲವೇನು? ಯಾರು ಅಜ್ಞಾತ ಸೇವೆಯನ್ನು ಮಾಡುತ್ತಾರೋ ಹಾಗೂ ಸೇವೆಯ ಅವಕಾಶಕ್ಕಾಗಿ ಕಾಯುತ್ತಾರೋ ಅವರು ಧನ್ಯರಲ್ಲವೇನು? ಯಾರು ಹೆಸರುವಾಸಿಯಾಗುತ್ತಾರೋ ಅವರಷ್ಟೇ ಅಲ್ಲ, ಹೆಸರುವಾಸಿಯಾಗದವರೂ ಸಹ ಕ್ರಿಯಾತ್ಮಕ ಕೆಲಸವನ್ನು ಮಾಡಿರುತ್ತಾರೆ.
ಕಾಣದ ಕೈಗಳು ಪ್ರೇಮದಿಂದ ಮಾಡಿದ ಸೇವೆಗಿಂತ ಮಿಗಿಲಾದ ಯಾವ ಸಾಧನೆಯೂ ಇಲ್ಲ, ಪ್ರಾರ್ಥನೆಯೂ ಇಲ್ಲ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.